Hey guys, good evening. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ದೇವ್ರ ದಯೆಯಿಂದ ಸೂಪರಾಗಿ ಇದ್ದೀನಿ. ಗೈಸ್, ಇವಾಗ ಬಂದು ಸಂಜೆ ಆಗಿದೆ. ಸೊ ಇಷ್ಟೊತ್ತಾಯಿತು ಸ್ನಾನ ಗೀನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ. ಸೊ ನೋಡಿ, ನಮ್ಮ ದೇವರು ಕಂಗೊಳಿಸ್ತಾ ಇದೆ. ಫುಲ್ ದೀಪ ಹೇಗೆ ಉರಿತಾ ಇದೆ ನೋಡಿ, ಸಖತ್ತಾಗಿ ಕಾಣ್ತಾ ಇದೆ. ಸಾವಂತಿಗೆ ಹೂವು ಯೆಲ್ಲೋ ಕಲರು ಸೂಪರಾಗಿದೆ ಅಲ್ಲ? ಸೊ ನಂಗೆ ತುಂಬ ಇಷ್ಟ ಆಯಿತು ಈ ಹೂವು, ಹಾಗಾಗಿ ಇವತ್ತು ಈ ಹೂವು ತಂದಿದ್ದೆ. ಸೊ ನಿಮಗೂ ಹೋಪ್ಸು ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೈಸ್, ಟೈಮ್ ಬಂದು ನಾಲ್ಕು ಗಂಟೆ ಹತ್ತು ನಿಮಿಷ ಆಯಿತು. ಬನ್ನಿ, ಚಿಂಟು ಕರ್ಕೊಬರೋಕ್ಕೆ ಹೋಗೋಣ. ಅವನಿಗೆ ಇತ್ತೀಚೆಗೆ ಲೇಟಾಗಿ ಬಿಡ್ತಾರೆ, ಸೊ ಹಾಗಾಗಿ ಇಲ್ಲೇ ಇದ್ದೀನಿ. ಬುರ್ರ್ ಅಂತ ಹೋಗ್ಬಿಟ್ಟು ಬರೋಣ ಬನ್ನಿ.
ನಮ್ಮ ಚಿಂಟು ಸ್ಕೂಲಿಂದ ಎಲ್ಲ ಮಕ್ಕಳು ಬಂದ ಮೇಲೇ ಹೊರಗಡೆ ಬರೋದು. ಅವನು ಲೇಟಾಗಿ ಬಂದರೆ ಪರವಾಗಿಲ್ಲ, ನಾನೇನಾದರೂ ಒಂದು ನಿಮಿಷ ಲೇಟಾಗೋದರೆ ಸಾಕು, ಅಮ್ಮ ಬ್ಯಾಗೆಲ್ಲ ಹೊತ್ಕೊಂಡು ನನ್ನ ಬೆನ್ನೆಲ್ಲ ಬೂನಾಗೋಯ್ತು, ಶಕ್ತಿನೇ ಇಲ್ಲ, ಎಷ್ಟು ಸುಸ್ತಾಯಿತು, ಯಾಕೆ ನೀನು ಬೇಗ ಬರಲ್ಲ, ಯಾವಾಗಲೂ ಹೀಗೆ ಮಾಡ್ತೀಯ ಅಂತ ನನ್ನನ್ನೇ ಬ್ಲೇಮ್ ಮಾಡ್ತಾನೆ. ಅದಕ್ಕೇ ಬೇಗ ಹೊರಟು ಬಂದು ಕಾಯ್ತಾ ಇದ್ದೀನಿ.
ಈಗ ಟೈಮ್ ಬಂದು ಸಂಜೆ ಐದು ಗಂಟೆ. ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬಂದೆ. ಹಾಲು ಕಾಯೋಕ್ಕಿಟ್ಟಿದ್ದೀನಿ, ಹಾಗೆ ಬಿಸಿನೀರು ಕಾಯೋಕ್ಕಿಟ್ಟಿದ್ದೀನಿ. ಜೊತೆಗೆ ಇವತ್ತು ಏನದು ಬ್ರೆಡ್ಡು ಗಿಡ್ಡು ಏನು ಕೊಡ್ತಾ ಇಲ್ಲ, ಆಮ್ಲೆಟ್ ಎಲ್ಲ. ಏನು ಕೊಡ್ತಾ ಇದ್ದೀನಿ ಅಂದರೆ ಹಣ್ಣು ಕೊಡ್ತಾ ಇದ್ದೀನಿ. ಪಿಯರ್ಸ್ ತಂದಿದ್ದೀನಿ, ಮತ್ತು ದ್ರಾಕ್ಷಿ ತಂದಿದ್ದೀನಿ. ಬ್ಲ್ಯಾಕ್ ಕಲರ್ ಅಲ್ಲ, ವೈನ್ ವೈನ್ ದ್ರಾಕ್ಷಿ, ವೈನ್ ಗ್ರೇಪ್ಸ್, ವೈನ್ ಗ್ರೇಪ್ ತಂದಿದ್ದೀನಿ. ಸೊ ಇದೆರಡು ಇವತ್ತು ಸ್ನ್ಯಾಕ್ಸಿಗೆ ಕೊಡ್ತಾ ಇದ್ದೀನಿ ಚಿಂಟುಗೆ, ಅವ್ರ ಪಪ್ಪಂಗೆ. ಪಪ್ಪಂಗೆ ಸ್ನ್ಯಾಕ್ಸ್ ಅಲ್ಲ, ಪಪ್ಪಂಗೆ ರಾತ್ರಿ ಊಟ ಆದ್ಮೇಲೆ ತಿನ್ನೋಕ್ಕೆ, ಚಿಂಟುಗೆ ಈಗ. ನಾನು ಹಾಲೇ ಕುಡಿತಾ ಇದ್ದೀನಿ. ಸೊ ಅಮ್ಮಗೆ ಮಗಗೆ ಇಬ್ರಿಗೂ ಹಾಲು. ಇಬ್ರಿಗೂ ಹಾಲು ಹಾಕಿದ್ದೀನಿ, ಮಿಕ್ಸ್ ಮಾಡ್ಕೊಳ್ಳೋಣ. ಚಿಂಟುಗೆ ತಣ್ಣಗೆ ಹಾಕಿಡೋಣ.
ಸೊ ಇದು ನನಗೆ. ಈಗ ಚಿಂಟುಗೆ ಸ್ನ್ಯಾಕ್ಸ್ ಕೊಟ್ಬಿಟ್ಟು ನಾನು ರೆಸಾರ್ಟ್ ಕಡೆ ಹೋಗಿ ಬರಬೇಕು. ಇವತ್ತು ರೆಸಾರ್ಟ್ ಫುಲ್ ಇದೆ, ನಾಳೆ ಸಹ ರೆಸಾರ್ಟ್ ಫುಲ್ ಇದೆ. ಸೊ ಅಲ್ಲಿ ಯಾರು ಬಂದಿದ್ದಾರೆ ಏನು ಮಾತಾಡಿಸ್ಕೊಂಡು ಯೋಗಕ್ಷೇಮ ವಿಚಾರಿಸ್ಕೊಂಡು ಬರಬೇಕು. ಸೊ ಹಾಗಾಗಿ ಈಗ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ರೆಸಾರ್ಟ್ ಕಡೆ ಹೋಗಿ ಬರ್ತೀವಿ ನಾನು ಚಿಂಟು. ಬೇಕಾ ಬೂಸ್ಟ್? ಮಳೆ ಬರ್ತಾ ಇದೆ ಗೈಸ್. ನಾನು ಬೂಸ್ಟ್ ಕುಡ್ದಾಯ್ತು, ಚಿಂಟುಗೆ ತಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ಫ್ರೂಟ್ಸ್ ಎಲ್ಲ ಮೇಲ್ಗಡೆನೇ ಇದೆ, ಅಲ್ಲೇ ಕಟ್ ಮಾಡಿ ಕೊಡ್ತೀನಿ. ಹಾಗೆ ಅವ್ರ ಪಪ್ಪಂಗೂ ಸಹ ಬಾಕ್ಸಿಗೆ ಹಾಕಿ ಇಡ್ತೀನಿ. ಬನ್ನಿ ಹೋಗೋಣ. ಚಿಂಟು, ಆಯ್ತು ಸ್ನಾನ?
ಹ್ಮ್.
ಇಷ್ಟು ಮನೇಲಿದ್ದಾಗೆಲ್ಲ ಜಲ್ಲಿ ಹಾಕ್ಬಿಟ್ಟ ಕೂದಲು ಹಾಳಾಗೋಗುತ್ತೆ,
ಕಾಟೇಜ್ ಕಾಟೇಜ್ ಹೋಗ್ತೀವಲ್ಲ.
ಕೂದಲು ಹಾಳಾಗೋಗುತ್ತಪ್ಪಿ.
ಆಲೋವೆರಾ ಜೆಲ್ ಹಾಕಿದ್ರೆ ಏನಾಗಲ್ಲ.
ಗೈಸ್ ಬನ್ನಿ, ಪಿಯರ್ಸ್ನ ವಾಶ್ ಮಾಡಿಕೊಂಡು ಕಟ್ ಮಾಡಿ ಕೊಡೋಣ. ಬಾ, ಹಾಲು ಕುಡಿ ಬಾ. Guys, wine grapes. Chintu baby adjust ಆಗಿಬಿಟ್ಟಿದೆ ಇವಾಗ ಈವ್ನಿಂಗ್ ಫುಡ್ಡಿಗೆ ಅಲ್ಲಮ್ಮ? ಇಲ್ಲ, ಆಗಬೇಕು.
ಆಗೋದೇ ಇಲ್ಲ ಯಾವತ್ತು.
ಆಗಬೇಕು.
ನನ್ಗೆ ಆಗಲ್ಲ ಅಮ್ಮ, ನಂಗೆ ಸುಮ್ಮನೆ ಇರೋ, ಸಿಟ್ಟು ಬರೋದು ಬೇಡ.
ಯಾಕೆ ಪುಟ್ಟ?
ನಂಗೆ ಏನು ತಿನ್ನತ್ತಿಲ್ಲ, ಏನಿಲ್ಲ, ಹೊಟ್ಟೆ ಹಸಿತದೆ.
ಬನ್ನಿ ಗೈಸ್, ಅವನು ಎಷ್ಟಾದರೂ ಆಡಲಿ, ನಾವು ಕಟ್ ಮಾಡೋಣ. ಗೈಸ್, ಪಿಯರ್ ಫ್ರೂಟ್ ಇದೆ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮರದ ಸೇಬ್ ಥರ ಇರುತ್ತೆ, ಅದೇ ಮರದ ಸೇಬಲ್ಲ. ಚಿಂಟು ಕರೀತ.
ಆ! ಆ!
ಅವ್ರವ್ರೂರು ಹೇಗೆ ಅವ್ರುಗಳಿಗೆ ಚಂದ, ಹಾಗೇನೆ ನಮ್ಮೂರು ನಮಗೆ ಚಂದ. ನಾನೀಗ ಹೋಗ್ತಾ ಇರೋದು ಗೋಕರ್ಣ ಕಡೆಗೆ, ಗಂಗಾವಳಿ ಬ್ರಿಡ್ಜ್ ಮೇಲೆ. ಸೊ ಅಲ್ಲಿಂದ ಬಂದರೆ ತುಂಬ ಈಸಿ ಇರುತ್ತೆ ಗೋಕರ್ಣಕ್ಕೆ ಬರೋಕ್ಕೆ, ನಮ್ಮ ರೆಸಾರ್ಟಿಗೆ ಬರೋಕ್ಕೆ. ನೋಡಿ, ನಮ್ಮ ರೆಸಾರ್ಟ್ ಎಷ್ಟು ಚೆಂದಾಗಿ ಕಂಗೊಳಿಸ್ತಾ ಇದೆ ನೋಡಿ ಗೈಸ್. ಕ್ಯಾಮಲ್ ಸಹ ಇದೆ ಆ್ಯಂಡ್ ಕುದುರೆ ಸಹ ಇದೆ. ಕ್ಯಾಮಲ್ ರೈಡ್ ಬೇಕಾದರೂ ಹೋಗ್ಬೋದು. ಅದರಲ್ಲೂ ವೀಕೆಂಡ್ಸಲ್ಲಿ ಈ ಕ್ಯಾಮಲ್ ರೈಡ್ಸ್ ಎಲ್ಲ ಇರುತ್ತೆ. ಸೊ ಆರಾಮಾಗಿ ಕ್ಯಾಮಲ್ ರೈಡ್ ಮಾಡ್ಬೋದು. ನೋಡಿದ್ರಿ ಅಲ್ಲ, ಎಕ್ಸಾಕ್ಟ್ಲಿ ನಮ್ಮ ಬೀಚ್ ಮುಂದೆ, I mean exactly ನಮ್ಮ ರೆಸಾರ್ಟ್ ಮುಂದೆನೇ ಇರೋ ಅಂಥದ್ದು. ಸಖತ್ತಾಗಿರುತ್ತೆ ಗೈಸ್. ನಿಮಗೆ ಇಲ್ಲಿ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಕಳೆದೋಗ್ಬಿಡ್ತೀರ. ಸೊ ಹಂಗಂತ ನಾನು ಹೇಳ್ತಾ ಇದ್ದೀನಿ ಅಂತ ನಂಬ್ಕೊಬೇಡಿ, ನೀವು ಬಂದರೆ ನಿಮಗೆ ಅದು ಫೀಲ್ ಆಗುತ್ತೆ. ಸೊ ನೀವು ಯಾವಾಗ ಬರಬೇಕು ಅಂತ ಇದ್ದೀರಾ, ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ತಲೆನೇ ಕೆಡಿಸ್ಕೋಬೇಡಿ. Live in Waves Beach Stay and Cafe ಗೋಕರ್ಣದಲ್ಲಿದೆ. Main beach ಟೆಂಪಲ್ಲಿಂದ two and half kilometres ಆಗುತ್ತೆ. ಹಾಗೆಯೇ ನಮ್ಮ phone number nine four eight three five six nine five six nine. Call ಮಾಡಿ ನಿಮ್ಮ ರೂಮ್ಸ್ನ ಬುಕ್ ಮಾಡ್ಕೊಳ್ಳಿ, ಆರಾಮಾಗಿ ಸ್ಟೇ ಮಾಡಿ. ಚೆಕ್ ಇನ್ ಬಂದು ಲೆವೆನ್ ಎ ಎಮ್ ಇರುತ್ತೆ, ಚೆಕ್ಔಟ್ ಬಂದು ten A M next day. So ತಲೆ ಕೆಡಿಸ್ಕೋಬೇಡಿ. ಹಾಗನ್ಬಿಟ್ಟು ನೀವು ಯಾವ ಟೈಮಿಗೆ ಬರ್ತೀರಾ ಅದೇ ಟೈಮಿಗೆ ಚೆಕ್ಔಟ್ ಅಂತ ಅನ್ಕೋಬೇಡಿ. ನೀವು ಚೆಕ್ ಇನ್ ಬೇಕಿದ್ರೆ ಮಿಡ್ ನೈಟ್ ಬೇಕಾದರೂ ಬರ್ಬೋದು ಅಥವಾ ಲೆವೆನ್ ಎ ಎಮ್ಮಿಗೆ ಸಹ ಬರ್ಬೋದು. ಬಟ್ ಚೆಕ್ಔಟ್ ಮಾತ್ರ standard time ten A M, ಮರಿಬೇಡಿ.
ತಿನ್ನೋಣ ಅಂದ್ರೆ ಆಗೋದೇ ಇಲ್ಲ ನೋಡು.
ಗೈಸ್, ಟೈಮ್ ಬಂದು ಎಂಟು ಗಂಟೆ. ಈಗ ಜಸ್ಟ್ ಮನೆಗೆ ಬಂದು ಫೇಸ್ ವಾಶ್ ಮಾಡಿಕೊಂಡೆ. ರೆಸಾರ್ಟ್ ಹತ್ರ ಹೋಗ್ಬಿಟ್ಟು ಬಂದು ಅಮ್ಮ ಮಗ ಚಿಂಟುಗೆ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಸೊ ಮಾಡ್ತಾ ಇದ್ದಾನೆ. ಅವನು ನಾಳೆ ಊರಿಗೆ ಹೋಗಬೇಕು, ಅದಕ್ಕೆ.
ನಾನು ನಮ್ಮಮ್ಮ.
ನಾ ಬರಲ್ಲ.
ನಾನು ಒಬ್ಬನೇ ಹೋಗಲ್ಲ.
ಮತ್ತು ನೀನು ಇಲ್ಲೇ ಇದ್ಬಿಡು ಹಾಗಾದ್ರೆ.
ನೀನು ನನಗೆ ಬಿಟ್ಟು ಬಾ, ಏನಾಗಲ್ಲ.
ಆಗಲ್ಲ ಪುಟ್ಟ.
ಪ್ಲೀಸ್.
ಹಾಂ, ಲೈನ್ಸ್ ಹಾಕೊಡ್ಬೇಕಾ?
ಅವತ್ತು ಹಾಕಿದ್ದಿತ್ತಲ್ಲ,
ಬಿಕ್ಕಿದ್ದೆಲ್ಲ ಜಾಸ್ತಿ ಇದೆಯಲ್ಲ, ಕೊಡು ಮತ್ತೆ.
ಮಿಕ್ಕಿದ್ದಿನ್ನ ಹಾಕಬೇಕು, ತಗೋ. ಅದೇ ತಗೋ, ಹೊಸದೇ ತಗೋ.
ಎಸ್, ಪ್ರಾಜೆಕ್ಟ್ ವರ್ಕಿಗೆ ಹೆಲ್ಪ್ ಮಾಡಬೇಕು ಚಿಂಟುಗೆ, ಆಮೇಲೆ ಸಿಗ್ತೀನಿ. ಗೈಸ್, ಚಿಂಟುಗೆ ಲೈನ್ ಹಾಕ್ಕೊಡ್ತಾ ಇದ್ದೀನಿ.
ಹ್ಞೂ, ಬಿಗ್ ಬಾಸ್ ಇರ್ತೀನಿ. ಬಿಗ್ ಬಾಸ್ ಯಾವಾಗ ಸಣ್ಣ
ಗೈಸ್ ಬನ್ನಿ ಊಟಕ್ಕೆ ಹೋಗೋಣ.
ಸೈಡ್ ಹೋಗೋ
ಟೈಮ್ ಬಂದು ಒಂಬತ್ತುವರೆ ಆಯಿತು.
ಬರ್ಬೇಕು.
ಇವತ್ತು ನಮ್ಮನೆ ತೋರಿ ಸಾರು. ಇದು ಇಂಗ್ಲೀಷಲ್ಲಿ ಏನಂತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಕನ್ನಡದಲ್ಲಿ ನಮ್ಮ ಕಡೆ ಉತ್ತರ ಕನ್ನಡದಲ್ಲಿ, ಅಂಕೋಲದಲ್ಲಿ ಎಲ್ಲ ಇದನ್ನು ತೋರಿ ಮೀನು ಅಂತ ಹೇಳ್ತಾರೆ.
Guys good morning. ಎದ್ದು ಬಂದೆ ಆರು ಗಂಟೆಗೆ, ಆದರೆ ಇವಾಗ ಬಂದು ಏಳು ಗಂಟೆ ಆಗಿದೆ. ಬಟ್ಟೆ ವಾಶ್ ಮಾಡೋಣ ಅಂತ ಬಂದೆ. ಇವತ್ತು ಇವತ್ತಿಂದ ಚಿಂಟುಗೆ ಸ್ಕೂಲಿಗೆ ರಜಾ ಇದೆ. ಇವತ್ತು ಬಂದು ಸ್ಯಾಟರ್ಡೆ. ಸೊ ಹಾಗಾಗಿ ನಾನು ಬೇಗ ಕೆಲಸ ಮಾಡ್ಕೋಬೇಕು. ಯಾವಾಗಲೂ ಮಗು ಹತ್ರ ಜೊತೆಯಲ್ಲೇ ಇರಬೇಕು. ಪುಟ್ಟ ಮಗು ಅಲ್ಲ ಅದು. ಸೊ ಅಮ್ಮ ಅಮ್ಮ ಅಂತ ಇರುತ್ತೆ. ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ಅದಕ್ಕೆ ಬಂದಿದ್ದೀನಿ. ನಾವು ಬೇಗ ಬೇಗ ಬಟ್ಟೆ ವಾಶ್ ಮಾಡಿ ನನ್ನ ಮುದ್ದು ಮಗುನ ಎದ್ದೊಳಿಸಿ ವಾಟರ್ ಕೊಟ್ಟು ತಿಂಡಿ ಮಾಡಿಕೊಡೋಣ ಅಲ್ವಾ? ಸೊ ಬನ್ನಿ. ಆ್ಯಂಡ್ ಇವತ್ತು ಚಿಂಟುನ ಊರಿಗೆ ಕಳಿಸ್ಬೇಕು ಅಂತ ಇದ್ದೀನಿ. ಬಟ್ ಇನ್ನೂ ನಾನು ಫಿಕ್ಸ್ ಆಗಿಲ್ಲ, ನಾನು ಹೋಗಬೇಕೋ ಬ್ಯಾಡ್ವೋ ಅಂತ. ಅವನನ್ನು ಕಳಿಸ್ಕೊಟ್ರೆ ಅವನು ಅಟ್ಲೀಸ್ಟ್ ಖುಷಿಯಾಗಿರ್ತಾನೆ ಅಲ್ಲಿ ಅಂದ್ಬಿಟ್ಟು ಕಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಮಾತುಗಳು ಬಂದಿದೆ, ಅವನು ಅಲ್ಲಿಂದ ಬಂದ ಮೇಲೆ ಇಲ್ಲಿ ಹುಷಾರು ತಪ್ತಾನೆ ಅಂತ. ಬಟ್ ಅಲ್ಲಿದ್ದಾಗ ಅವ್ನು ಚೆನ್ನಾಗೇ ಇರ್ತಾನೆ, ಇಲ್ಲಿ ಬಂದಮೇಲೆ ಹುಷಾರು ತಪ್ತಾನೆ. ಸೊ ಇದು ಅಲ್ಲಿರೋ ಪ್ರಾಬ್ಲಮ್ಮು ಇಲ್ಲಿರೋ ಪ್ರಾಬ್ಲಮ್ಮು ಒಂದು ನನಗೆ ಗೊತ್ತಿಲ್ಲ, ಆದರೆ ಅವನು ಅಲ್ಲಿದ್ದಾಗ ಖುಷಿಯಾಗಿರ್ತಾನೆ. ಸೊ ಹಾಗಾಗಿ ನಾನು ಕಳಿಸ್ಕೊಡ್ತೀನಿ, ಸರಿ ಅಲ್ಲ? ಬನ್ನಿ ಇವಾಗ ಬೇಗ ಬೇಗ ಬಟ್ಟೆ ವಾಶ್ ಮಾಡಿಬಿಡೋಣ. ಹಾಗೆ ಒಂದು ನೋಟ. ಗೈಸ್, ಬಟ್ಟೆ ಒಗ್ದಾಯ್ತು ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಚಿಂಟುದು ಬೆಲ್ಟು ಟೈ ಎಲ್ಲವುದು ವಾಶ್ ಆಗಿದೆ. ಸೊ ಇನ್ನು ಸ್ವಲ್ಪ ಬಟ್ಟೆ ಇರುತ್ತೆ, ಎಲ್ಲರದ್ದು ಸ್ನಾನ ಆದಮೇಲೆ ಒಂದು ರೌಂಡ್ ಬಟ್ಟೆ ಒಗಿಬೇಕು. ಸದ್ಯಕ್ಕೆ ಇಷ್ಟು ಬಟ್ಟೆ. ಬನ್ನಿ ಇವಾಗ ಹೋಗಿ ತಿಂಡಿ ಮಾಡೋಣ. ಚಿಂಟು ಇನ್ನೂ ಎದ್ದಿಲ್ಲ, ಸೊ ಹಾಗಾಗಿ ಕಾಫಿ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಜೊತೆಗೆ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೆ ಚಪಾತಿ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ, ಪಲ್ಯಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟು ಕಾಫಿ ಕುಡಿದ್ಬಿಡೋಣ. ನನ್ನ ಹಣೆಯಲ್ಲಿ ಬಿಂದಿ ನಿಲ್ಲೋದೇ ಇಲ್ಲ. ಬಿಸಿ ಬಿಸಿ ಕಾಫಿ ರೆಡಿ ಆಯಿತು. ಕಾಫಿ ಕುಡಿಯೋಣ ಬನ್ನಿ. ಸ್ಟ್ರಾಂಗ್ ಆಗಿದೆ, ಆರಾಮಾಗಿ ಕುತ್ಕೊಂಡು ಕುಡಿಯೋಣ. ಕಟ್ ಕಟ್ಟಾಕುವಂಥದ್ದೇನೂ ಇಲ್ಲ, ದಿನ ಇದ್ದಿದ್ದೆ. ಕಾಫಿ ಕುಡ್ದಾಯ್ತು ಕಾಫಿ ಕುಡ್ದಾಯ್ತು ಅಲ್ಲ. ಸೊ ಇವಾಗ ಪಲ್ಯ ಮಾಡ್ತಾ ಇದ್ದೀನಿ. ನಮ್ಮ ಚಿಂಟುಗೆ ಕ್ಯಾರೆಟ್ ಪಲ್ಯ ಅಂದರೆ ತುಂಬ ಇಷ್ಟ. ಅದರಲ್ಲೂ ಚಪಾತಿ ಜೊತೆಗೆ ಅಂದರೆ ಇದ್ದಿದ್ದು ಇಷ್ಟ ಅವನಿಗೆ. ಸೊ ಮಾಡ್ತಾ ಇದ್ದೀನಿ.
ಅಮ್ಮ ಅಂದಮೇಲೆ ಆ ಕೆಲಸ ಈ ಕೆಲಸ ಅಂತ ಸ್ಟಿಕ್ ಆಗೋಕ್ಕಾಗಲ್ಲ, ಎಲ್ಲ ಕೆಲಸನೂ ಮಾಡಬೇಕು. ಮಕ್ಕಳು ಜವಾಬ್ದಾರಿ ಕಂಪ್ಲೀಟ್ ನಮ್ಮ ಮೇಲೆ ಇರುತ್ತೆ, ಹೌದಲ್ಲ? ಹಾಗಾಗಿ ಸ್ಕೂಲೇನೋ ಮುಗೀತು, ಎಲ್ಲ ಪ್ಯಾಕಪ್ ಆಯಿತು. ಆದರೆ ಮತ್ತೆ ಸ್ಟಾರ್ಟ್ ಆಗೇ ಆಗುತ್ತೆ ಅಲ್ಲ. ಆವಾಗ ಯೂನಿಫಾರ್ಮ್ ಬಟ್ಟೆ ಬೇಕೇ ಬೇಕು. ಆಲ್ ಆಫ್ ಎ ಸಡನ್ ಎಲ್ಲರೂ ಹೋಗಿರ್ತೀವಿ, ಸಡನ್ನಾಗಿ ಬಂದು ಓ ಬಟ್ಟೆ ಐರನ್ ಆಗಿಲ್ಲ ಅಂದ್ಬಿಟ್ಟು ಅಂದ್ಕೊಳ್ಳೋದು ಬೇಡ. ಸೊ ಮುಂದೆ ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಇವತ್ತು ಫ್ರೀ ಇದ್ದೀನಲ್ಲ, ಐರನ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಚಿಂಟು ಅಸೈನ್ಮೆಂಟ್ಸ್ ಕಂಪ್ಲೀಟ್ ಮಾಡ್ಕೋತಾ ಇದ್ದಾನೆ.
ತಿಂಡಿ ರೆಡಿ ಆಯಿತು, ಬನ್ನಿ ಇವಾಗ ತಿಂಡಿ ಮಾಡೋಣ. ಚಿಂಟು ಅವ್ರ ಪಪ್ಪನ ಹತ್ರ ಊರಿಗೆ ಹೋಗ್ತೀನಿ ಅಂತ ಕೇಳಬೇಕು ಅಂದ್ಬಿಟ್ಟು ಬಂದಿದ್ದಾನೆ. ಏನು ಹೇಳ್ತಾನೆ ಅನ್ನೋದು ಗೊತ್ತಿಲ್ಲ. ಅವ್ನು ಬೇಡ ಅಂತಾನೆ ಹೇಳ್ತಾನೆ, ಇನ್ನೂ ಏನೇನೋ ನಡೆಯುತ್ತೆ, ವಿಲ್ಸಿ ನೋಡೋಣ ಏನಾಗತ್ತೆ ಅಂತ ನಾ ಆಮೇಲೆ ಹೇಳ್ತೀನಿ. ಬನ್ನಿ
ಗೈಸ್, ನೋಡ್ತಾ ಇದ್ದೀರಲ್ಲ ನಮ್ಮನೆ ಟ್ಯಾಪ್ ಗೈಸ್, ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ನೋಡಿ, ಪೊಳ ಪೊಳ ಅಂತ ಇದೆ, ಹೊಸ ಹೊಸ ನಲ್ಲಿ ಥರ ಇದೆ ಅಲ್ಲ. ಹೆಂಗೆ ತೊಳೆದೆ, ಏನು ಮಾಡಿದೆ ಅಂತ ತಿಳ್ಕೊಬೇಕಾ? ನನಗೆ ಕಾಮೆಂಟ್ ಮಾಡಿ ಆಯಿತಾ.
ಗೈಸ್, ರಜೆ ಸ್ಟಾರ್ಟ್ ಆಗಿದೆ, ಮತ್ತು ಆಯುಧ ಪೂಜೆ ಎಲ್ಲ ಬಂತು, ಇನ್ನೇನು ಹತ್ತತ್ರ ದೀಪಾವಳಿ ಎಲ್ಲ ಬಂತು ಅಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಮಾಡೋಕ್ಕೆ ಏನು ಕೆಲಸ ಇಲ್ಲ ಅನ್ನೋದಕ್ಕಿಂತ ಸ್ವಲ್ಪ ಫ್ರೀ ಇದ್ದೆ ಚಿಂಟು.
ನಿಜ ಕೆಲಸ ಇಲ್ಲ ನಿನ್ಗೇನು ಮಾಡಕ್ಕೆ ಇವತ್ತು.
ಯಾಕೆ ನಾ ಇನ್ನೂ ಸಂತೆಗೆಲ್ಲ ಹೋಗಬೇಕು, ಬಟ್ ಟೌನ್ಗೆಲ್ಲ ಹೋಗಿಲ್ಲ ಅಲ್ಲ, ಚಿಂಟು ಮನೇಲೇ ಇದ್ದಾನೆ ಅಲ್ಲ, ಹಾಗಾಗಿ ಬೇರೆ ಕೆಲಸ ಹುಡ್ಕೊಂಡು ಮಾಡಿದ್ದೀನಿ. ಬಾತ್ರೂಮ್ ಎಲ್ಲ ಪಳಪಳ ಅನ್ಸಿದ್ದೀನಿ. ಆ್ಯಂಡ್ ಮೋರ್ ಓವರ್ ನಿಮಗೆ ತೋರಿಸ್ಬೇಕಿತ್ತು ನಾನು, ನಮ್ಮನೆ ಬಾತ್ರೂಮ್ ಟ್ಯಾಪ್ ಎಲ್ಲ ಆ್ಯಕ್ಚುಲಿ ರಸ್ಟ್ ಹಿಡಿದ್ಬಿಟ್ಟಿತ್ತು, ಫುಲ್ ಸಾಲ್ಟಿ ಸಾಲ್ಟಿ ಥರ. ಅದು ಈಗ ಪಳಪಳ ಅಂತ ಇದೆ ಗೈಸ್, ಸಖತ್ತಾಗಿ ಕಾಣ್ತಾ ಇದೆ. ಬನ್ನಿ ತೋರಿಸ್ತೀನಿ. ಸೊ ನೋಡಿ ಹೆಂಗೆ ಪಳಪಳ, ಜಸ್ಟ್ ಒಂದೇ ವಾಶಲ್ಲಿ ಈ ರೀತಿ ಪಳಪಳ ಅನ್ನಿಸ್ತಾ ಇದ್ದೀನಿ. ಎಲ್ಲ ಹಾಳಾಗ್ಬಿಟ್ಟಿತ್ತು. I mean ಎಲ್ಲ bore water, salt water content ಒಂದು ಸ್ಕೇಲ್ ಹಾಗೆ ಕೂರುತ್ತೆ ನೋಡಿ ಗಲೀಜು, ಆ ರೀತಿ ಆಗಿತ್ತು. ಈಗ ನೋಡಿ ಪಳಪಳ ಅಂತ ಇದೆ. ಇವನ್ ಮೇಲ್ಗಡೆನೂ ಅಷ್ಟೇ, ಫೋರ್ಟೀನ್ ಇಯರ್ಸ್ ಆಯಿತು ಅದೆಲ್ಲ ಕ್ಲೀನ್ ಮಾಡಿದ್ದೀನಿ, ಬಟ್ ಅದೆಲ್ಲ ರಸ್ಟ್ ಆಗಿಬಿಟ್ಟಿದೆ. ಅದನ್ನು ಅದೆಲ್ಲ ಹಸಿರು ಹಸಿರು ಆಗಿತ್ತು, ಸೊ ಅದೆಲ್ಲ ಕ್ಲೀನ್ ಆಯಿತು. ಸೂಪರ್ ಅಲ್ಲ? ಇವನ್ ಆ್ಯಕ್ಚುಲಿ ಕಮೋಡಿಂದು ಇಲ್ಲೂ ಸಹ ಫುಲ್ ಒಂದು ಲೇಯರ್ ಇತ್ತು, ಅದು ಸ್ವಲ್ಪ ಕೆರೆದೆ, ಇನ್ನು ಸ್ವಲ್ಪ ಹೋಯಿತು ಹಾಗೆ. ಸೊ ಎಲ್ಲ ಪಳಪಳ. ಇವನ್ ಈ ಟ್ಯಾಪ್ ಸಹ ನೋಡಿ ಏನು ಶೈನಿಂಗ್ ಹೊಡಿತಾ ಇದೆ ಈಗ, ಫುಲ್
ಒಳ್ಳೆ ದೊಡ್ಡ ಕೆಲಸ ಮಾಡ್ದಂಗ ಕಾಣ್ತದಮ್ಮ.
ಫುಲ್ ಪಳಪಳ ಅಂತ ಇದೆ ಅಲ್ಲ ಗೈಸ್?
ಅಮ್ಮ, ಒಳ್ಳೆ ದೊಡ್ಡ ಕೆಲಸ ಮಾಡ್ದಂಗ್ ಮಾಡ್ತಿದ್ಯಾ?
ಆ ಆ ಮತ್ತೆ ಇಲ್ವಾ, ಟೂ ಅವರ್ಸ್ ಮೇಲಾಯ್ತು ನಾನು ಬಾತ್ರೂಮ್ ವಾಶ್ ಮಾಡಕ್ ನಿಂತ್ಕೊಂಡು. ನೋಡಿ ಗೈಸ್ ಹೆಂಗಂತಾನೆ, ನೀನು ಅದೇ ಒಂದು ದೊಡ್ಡ ಸಾಧನೆ ಅಂತ ಇದ್ದಾನೆ.
ಅದು ನೀನ್ ಮಾಡಿದ್ದ.
ನೋಡಿ ಗೈಸ್ ಎಷ್ಟು ಚಂದ ಮಾಡಿದ್ದೀನಿ, ಫುಲ್ ಬಾತ್ರೂಮ್ ಎಲ್ಲ ಪಳಪಳ. ಇವನ್ ಇಲ್ಲೆಲ್ಲ ವಾಶ್ ಮಾಡಿದ್ದೀನಿ ಟೈಲ್ಸ್ ಎಲ್ಲ. ನೋಡಿ ವಾಟರ್ ವಾಟರ್ ಕಾಣಿಸ್ತಾ ಇದೆ. ಫುಲ್ ಟೈಲ್ಸ್ ವಾಶ್ ಮಾಡಿದ್ದೀನಿ ನೋಡಿ ಹೆಂಗೆ ಪಳಪಳ ಅಂತ ಇದೆ ನೋಡಿ, ಸ್ವಲ್ಪನೂ ಗಲೀಜಿಲ್ಲ. ಇವನ್ ಬಕೆಟ್ ಸಹ ವಾಶ್ ಮಾಡಿದ್ದೀನಿ ನೋಡಿ ಎಷ್ಟು ಚಂದ ಇದೆ. ಈ ಬಕೆಟ್ ತಗೊಂಡು ಐದು ವರ್ಷ ಆಯ್ತು ಗೈಸ್, ಐದು ವರ್ಷ ಅನಿಸ್ತಾ ಇದೆ ನಿಮಗೆ, ಹೊಸ ಬಕೆಟ್ ತರ ಇದೆ. ಹೆಂಗೆ ನಾವು ಸೂಪರ್ ಅಲ್ಲ, ಸುಸ್ತಾಗೋಗಿದೆ, ಈಗ ಸ್ನಾನ ಮಾಡ್ಕೋಬೇಕು. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚಿಂಟು ಅವರಪ್ಪನ ಪರ್ಮಿಷನ್ ಕೇಳ್ತಾನೆ ಅಂತ ಹೇಳಿದ್ದೆ ಅಲ್ಲ, ಅವರಪ್ಪನ ಪರ್ಮಿಷನ್ ಕೇಳ್ದ. ಅವರಪ್ಪ ಏನೋ ಪೂಜೆ ಮಾಡ್ಕೊಂಡು ಹೋಗು ಅಂತ ಹೇಳ್ದ, ಅವನಿಗೇನೋ ಪೂಜೆ ಮಾಡಿಸೋದಿದೆ, ಸೊ ಅದೆಲ್ಲ ಮುಗಿಸ್ಕೊಂಡು ಹೋಗು ಅಂತ. ಬಟ್ ನನ್ನ ಒಪಿನಿಯನ್ ಏನು ಅಂದರೆ ಅದೆಲ್ಲ ಬಂದ ಮೇಲೂ ಮಾಡ್ಬೋದು, ಈಗ ಹೆಂಗೂ ರಜಾ ಸಿಕ್ಕಿದೆ ಅವನು ಹೋಗಿ ಬರಲಿ ಅಂತ ನಾನು. ಬಟ್ ಸಂಜೆ ಅಷ್ಟರಲ್ಲಿ ಗೊತ್ತಾಗ್ಬೋದು ಏನಾಗುತ್ತೆ ಎತ್ತ ಅಂತ. ಬಟ್ ಸದ್ಯಕ್ಕಂತೂ ನೋ.
ಸದ್ಯಕ್ಕೆ ಮಿಡಲ್ ಅಲ್ಲಿದೆ, ಹೋಗ್ತೀನ ಹೋಗಲ್ವಾ?
ಸೊ ಇವಾಗ ಇವತ್ತಿಗೆ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Fresh ಆಗಿ ಸ್ನಾನ ಮಾಡಬೇಕು. ಬಾತ್ರೂಮ್ಗೆ ಒಂದು ರೌಂಡ್ ಸ್ನಾನ ಆಗಿದೆ, ನನಗೊಂದು ರೌಂಡ್ ಸ್ನಾನ ಆಗಬೇಕೀಗ. ಬಾಯ್. ಹಾಂ, ನಿಮಗೂ ಈ ಬಾತ್ರೂಮ್ ಟ್ಯಾಪ್ಸು ಪಳಪಳ ಅಂತ ಹೇಗಂತ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಆಯಿತಾ, ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೇನೆ.